ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಪಪ್ಪ ಅಮ್ಮನ anniversary ಗೆ ವಿಶ್ ವಿಶ್ ಮಾಡಿರೋದಿಲ್ಲ, ಅವಳಿಗೆ ನೆನಪು ಸಹ ಇರೋದಿಲ್ಲ. ಆವಾಗ ವೇದ ಅಂದ್ಕೊಳ್ತಾಳೆ, ಪಪ್ಪ ಅಮ್ಮನ anniversary ಗೆ ನಾನು ಒಂದು ವಿಶ್ ಸಹ ಮಾಡಲಿಲ್ಲ, ಹಾಗಾಗಿ ಪಪ್ಪ ಅಮ್ಮನ anniversary ಯನ್ನು ಸ್ವಲ್ಪ ಸ್ಪೆಷಲ್ಲಾಗಿ ಸೆಲೆಬ್ರೇಟ್ ಮಾಡಬೇಕು, ಏನು ಮಾಡಲಿ ಇವಾಗ ಅಂತ ಹೇಳಿ ಯೋಚನೆ ಮಾಡಿ ಅವಳ ಹತ್ರ ಇರುವ ಸ್ವಲ್ಪ ಹಣನ ಲೆಕ್ಕ ಮಾಡಿ ತಗೊಂಡು ಏನಾದರೂ ಪರ್ಚೇಸ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ಹೊರಗಡೆ ಹೋಗಬೇಕು ಅಂತ ಹೇಳಿ ಹಾಲ್ಗೆ ಬರ್ತಾಳೆ. ಆವಾಗ ವೇದ ಪಪ್ಪ ಅಮ್ಮನ ಬಳಿ ದೇವಕಿ ವೇದನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇರ್ತಾಳೆ. ಏ ಉಮಾ, ಹಾಗೆ ನನ್ನ ಗಂಡನ ಅಣ್ಣನೇ, ನಿಮ್ಮ ಮಗಳು ಅಡಪೆ ವೇದ ಇದ್ದಾಳಲ್ಲ, ಏನು ಮಾಡ್ತಿದ್ದಾಳೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತಾ ಇಲ್ವಾ? ಅವಳು ಆ ಕಾಕಿ ವಿಶ್ವದ ಜೊತೆ ಎಲ್ಲ ಕಡೆ ಓಡಾಡ್ತಾ ಇದ್ದಾಳಲ್ಲ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಆದರೆ ನಿಮಗೆ ಅದು ಕಾಣಿಸ್ತಾ ಇಲ್ವಾ? ತುಂಬ ಚೆನ್ನಾಗಿ ಆಗ್ತಾ ಇದೆಯಾ ನಿಮಗೆ ಅಂತ ಅನಿಸ್ತಾ ಇದೆಯಾ ಅಂತ ಹೇಳಿ ವೇದನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರಬೇಕಾದ್ರೆ ವೇದ ಅಲ್ಲಿಗೆ ಬರ್ತಾಳೆ. ಆವಾಗ ದೇವಕಿ ವೇದನ ಹತ್ರನೇ ಕೇಳ್ತಾಳೆ, ಏ ಅಡಪ್ಪೆ, ನಿನಗೆ ಅಂಗಡಿಯಲ್ಲಿ ಏನು ಕೆಲಸ ಇಲ್ವಾ? ಒಂದ್ ವೇ ಒಂದು ಕೆಲಸ ಮಾಡು, ಅಂಗಡಿಯಲ್ಲಿ ಏನು ಕೆಲಸ ಇಲ್ಲ ಅಂತ ಹೇಳಿದರೆ ಮನೆಯಲ್ಲೇ ಇದ್ದು ಸುಮ್ಮನೆ ಏನಾದರೂ ಕೆಲಸ ಮಾಡಿಕೊಂಡು ಇದ್ಬಿಡು, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಹಾಸಿಗೆ ಹಾಕೊಂಡು ಮಲ್ಕೊಂಡ್ಬಿಡು. ಅದನ್ನು ಬಿಟ್ಟು ನೀನು ಆ ಕಾಕಿ ಬೆನ್ನಿಗೆ ಎಲ್ಲೆಲ್ಲ ಸುತ್ತಾಡ್ತಾ ಇದೆಯಲ್ಲ, ಜನ ನೋಡಿ ಏನೆಲ್ಲ ಹೇಳ್ತಿದ್ದಾರೆ ಗೊತ್ತಾ? ನೀನ್ಯಾಕೆ ಆ ಕಾಕಿ ಹಿಂದ್ಗಡೆನೆ ಸುತ್ತಾಡ್ತಾ ಇರೋದು? ಮೊದಲು ಆ ರೌಡಿ, ಇವಾಗ ಆ ಕಾಕಿ, ಇವಾಗ ರೌಡಿ ವಿಕ್ರಮ್ ಬೇಡ ಅನಿಸ್ತು, ಇವಾಗ ಆ ವಿಶ್ವನ ಹಿಡ್ಕೊಂಡಿದ್ದೀಯ ಅಲ್ವಾ ಅಂತ ಹೇಳಿದಾಗ ವೇದನಿಗೆ ತುಂಬಾನೇ ಕೋಪ ಬಂದು, ಚಿಕ್ಕಮ್ಮ ಸುಮ್ ಸುಮ್ಮನೆ ಏನೇನೋ ಮಾತಾಡಬೇಡಿ, ಮಾತು ಎಲ್ಲೆಲ್ಲಿಗೂ ಹೋಗ್ತಾ ಇದೆ, ನಿಮ್ಮದು ನಮ್ಮದು ಏನಿದ್ರು ಹಣದ ವಿಷಯ ಅಷ್ಟೇ ಮಾತಾಡಿ, ಅದನ್ನು ಬಿಟ್ಟರು ಬೇ ಬಿಟ್ಟೆ ಬೇರೆ ವಿಷಯ ಮಾತಾಡಬೇಡಿ ಅಂತ ಹೇಳಿದಾಗ ದೇವಕಿ ವೇದನ ಕೈಯೇ ನೋಡ್ತಾಳೆ. ಓ, ಹಣದ ವಿಷಯ ಅಂತ ಹೇಳಿದ ಮೇಲೆ ನೆನಪಾಯಿತು, ನಿನ್ನ ಕೈಯಲ್ಲಿ ಏನೋ ಹಣ ಇದೆಯಲ್ಲ, ಏನು ನನಗೆ ಬಡ್ಡಿ ಹಣ ಕೊಡಬೇಕು ಅಂತ ತಗೊಂಡು ಬಂದಿದ್ಯಾ ಎಂತ ನೋಡುವ, ಎಷ್ಟಿದೆ ಅಂತ ನೋಡುವ ಅಂತ ಹೇಳಿ ವೇದನ ಹತ್ರ ಕೊಡ್ಲಿಕ್ಕೆ ಹೇಳ್ತಾಳೆ. ಆವಾಗ ವೇದ ಹೇಳ್ತಾಳೆ, ಅದು ನಿಮ್ಮ ಬಡ್ಡಿ ಹಣ ಅಲ್ಲ, ಬಡ್ಡಿ ಹಣನ ನಾನು ಕೊಡ್ತೀನಿ, ಇದು ಬೇರೆ ವಿಷಯದ ಬೇರೆ ಹಣ ಅಂತ ಹೇಳಿದಾಗ, ಕೊಡೆ ನೀನು ಕಡೆಗೆ ಮಾತಾಡುವ ಅಂತ ಹೇಳಿ ವೇದನ ಕೈಯಿಂದ ಬಲವಂತವಾಗಿ ಕಸ್ಕೊಳ್ತಾಳೆ. ಆವಾಗ ವೇದ ಹೇಳ್ತಾಳೆ, ಪ್ಲೀಸ್ ಚಿಕ್ಕಮ್ಮ, ಇದು ನಿಮ್ಮ ಬಡ್ಡಿ ಹಣ ಅಲ್ಲ, ನನಗೆ ಇದು ಬೇರೆ ಏನಕ್ಕೋ ಅರ್ಜೆಂಟಾಗಿ ಬೇಕಾಗಿತ್ತು, ಹಾಗಾಗಿ ತಗೊಂಡೆ, ಪ್ಲೀಸ್ ನನಗೆ ಆ ಹಣನ ವಾಪಸ್ ಕೊಟ್ಬಿಡಿ ಅಂತ ಹೇಳಿದಾಗ ದೇವಕಿ ಆ ಹಣನ ಎಣಿಸಿ ಹೇಳ್ತಾಳೆ, ಇವಾಗ ಹಣ ಸಿಕ್ಕಿದ್ದನ್ನು ನಾನು ಬಿಟ್ಕೊಂಡ್ರೆ ನನಗೆ ಈ ಹಣ ಸಿಗುವುದು, ಬಡ್ಡಿ ಹಣ ಸಿಗುವುದು ಮತ್ತೆ ಇನ್ನು ಯಾವಾಗಲೂ, ಹಾಗಾಗಿ ಈ ಹಣನ ನಾನು ಮತ್ತೆ ನಿನಗೆ ಕೊಡೋದಿಲ್ಲ ಅಂತ ಹೇಳಿ ದೇವಕಿ ಆ ಹಣನ ತಗೊಂಡು ಹೋಗ್ತಾಳೆ. ಆವಾಗ ವೇದನಿಗೆ ತುಂಬಾನೇ ಬೇಜಾರಾಗುತ್ತೆ. ನಂತರ ವೇದ ಅಮ್ಮ ಮತ್ತೆ ಪಪ್ಪ ಇಬ್ರು ಸೇರಿ ವೇದನಿಗೆ ಸಮಾಧಾನ ಮಾಡ್ತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.